ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ಈ ರೀತಿಯ ಹುಡುಕುದಿರೋದು ಕಡಿಮೆ ನಾವೇ ಒಂದೊಂದು ಕೈಯಲ್ಲಿ ಕೆಲಸ ಇಟ್ಕೊಂಡು ಪೂರ್ಣ ಪೂರ್ಣಕೂಪ ಸ್ವಾಗತ ಅಂತ ಹಾಗೆ ನಾನು ಬಿಜಾಪುರಕ್ಕೆ ಹೋಗಿದ್ದೆ ನನ್ನ ಮಾತು ನಾನು ಬಿಜಾಪುರಕ್ಕೆ ಅನೇಕ ಸಲ ಹೋಗ್ತೇನೆ ಬಿಜಾಪುರಕ್ಕೆ ಅನೇಕ ಸಲ ಹೋಗುವಾಗ ನನಗೆ ಮೊದಲನೇ ಸಾರಿ ಹೋದಾಗ ಅಂದಾಜ್ ಇರಲಿಲ್ಲ ಬಿಜಾಪುರ ಅಂದ್ರೆ ಯಾವ ರೀತಿ ಇದೆ ಏನು ಅಂತ ಕಲ್ಪನೆ ಇರಲಿಲ್ಲ ಉಡುಪಿಯಿಂದ ಬರುವ ಬರ್ಸು ಬಾಗಲಕೋಟೆ ಐದು ಗಂಟೆ ಸಮಯ ಬೆಳಗಿದಾವ ಬೆಳಗಿದ್ಯಾವ ನಾನು ಹೀಗೆ ಕಿಟಕಿಯಿಂದ ಎದ್ದು ನೋಡ್ತಾ ಇದ್ದೇನೆ ಸಾಲ ಹಾಲಲ್ಲಿ ಬೆಂಬಸರು ಕೂತಿದ್ದಾರೆ ನಾನು ಅಂದ್ಕೊಂಡೆ ಬಹುಶಃ ನನ್ನ ಸ್ವಾಗತಕ್ಕೆ ಇವರೆಲ್ಲ ಕೂತಿದ್ದಾರೆ ಅಂತ ಸ್ವಾಗತಕ್ಕೆ ಇದ್ದಾರೆ ಅಂತ ನಾನು ಡ್ರೈವರ್ ಹತ್ರ ಹೇಳಿದೆ ನಾನು ಈ ಬಸ್ ಅಲ್ಲಿ ಅಂತ ಅವ್ರಿಗೆ ಗೊತ್ತಿಲ್ಲ ನಾನು ಒಂಚೂರು ಕ್ಯಾಬಿನ್ಗೆ ಬರ್ಲಿ ಅಂದ್ರೆ ಬನ್ನಿ ಮೇಡಮ್ ಅವ್ರಿಗೆ ಏನಾಗಬೇಕು ಬನ್ನಿ ನಾನು ಕ್ಯಾಬಿನಿಗೆ ಬಂದು ಕೈ ಹಾಕಿದ ಯಾರು ನಮ್ಮ ಕಡೆ ನೋಡ್ಲೂ ಇಲ್ಲ ಅವ್ರ ಬಾಳಿಗೆ ಅವ್ರು ಕೂತ್ಕೊಂಡಿದ್ದಾರೆ ಕೈಯಲ್ಲಿ ಒಂದು ಪ್ಲಾಸ್ಟಿಕ್ ಚಂಬು ಬೇರೆ ಇದೆ ನಾನಂದ್ರೆ ಬಹುಶಃ ನಾನೀಗ ಚೂಡಿದಾರಲ್ಲಿದ್ದೇನೆ ನನ್ನನ್ನು ಅವರು ಸೀರಿಯಲ್ ನೋಡಿದ್ದು ಹಾಗಾಗಿ ಪರಿಚಯ ಆಗಿರ್ಲಿಕ್ಕಿಲ್ಲ ಅಂತ ಸಭೆಗೆ ಹೋದ ತಕ್ಷಣ ಮೊತ್ತ ಮೊದಲನೇದಾಗಿ ನಾನು ಹೇಳಿದೆ ಆ ಬೆಳಗಿನ ಜಾವ ನಾಲ್ಕೂವರೆ ಗಂಟೆಯ ಸಮಯದಲ್ಲಿ ನನ್ನ ಸ್ವಾಗತಕ್ಕಾಗಿ ತಾದು ಕುಳಿತಂತ ಪುರುಷ ವರ್ಗರಿಗೆ ನನ್ನ ದೊಡ್ಡ ನಮಸ್ಕಾರ ಹೇಳುವಾಗ ಸಂಘಟಕರು ಸೀರೆ ಹೇಳಿದೆ ಏನ್ ಮೇಡಮ್ ನನಗೆ ಅಲ್ಲ ಅದು ಪ್ಲಾಸ್ಟಿಕ್ ಚಮಂಡ್ ಇಟ್ಕೊಂಡು ಕೂತಿದ್ರಲ್ಲ ಅದು ಯಾರು ಅಂದೆ ಅಲ್ಲ ಅದು ಒಂದು ಬೇರೆ ಕೆಲಸ ಮೇಡಮ್ ಅದು ನೀವು ಅದನ್ನೆಲ್ಲ ಕೇಳಬಾರ್ದು ನನಗೆ ಬಹಳ ಆಶ್ಚರ್ಯ ಆಗಿದ್ದು ಏನು ಅಂದ್ರೆ ನಮ್ಮ ಉಡುಪಿಯಲ್ಲಿ ನಾವು ಒಂದು ವಾಶ್ರೂಮಿಗೆ ಹೋದ್ರೆ ಟ್ಯಾಪ್ ಬಿಟ್ಟರೆ ಮತ್ತೆ ಹೊರಗಡೆ ಬರ್ತಾನೆ ಆಫ್ ಮಾಡೋದು ಅಂತಂದ್ರಲ್ಲಿ ಈ ಇಷ್ಟು ಜನ ಗಂಡಸರು ಇಷ್ಟೊಂದು ಚಂಡ ಚಪ್ಪಿನಲ್ಲಿ ತಮ್ಮ ಕೆಲಸ ಹಾಗೆ ಪೂರೈಸ್ತಾರೆ ಅನ್ನೋದು ಮಾತ್ರ ನನಗೆ ಬಂದಂತ ಡೌಟ್ ಹಾಗಾಗಿ ಇವತ್ತು ಮಾತಿಗೆ ನಿಧಾನವಾಗಿ ರಸ್ತೆಯಿಂದ ಹೊರಗೆ ನೋಡಿದೆ ಯಾರೂ ಕಾಣಲಿಕ್ಕೆ ಸಿಗ್ಲಿಲ್ಲ ಹಾಗಾದ್ರೆ ಸ್ವಚ್ಛ ಭಾರತದ ಎಫೆಕ್ಟ್ ಎಲ್ಲಿವರೆಗೆ ಆಗಿದೆ ಅನ್ನೋದಕ್ಕೆ ಬಹಳ ಇದೆ ನಾವು ನಮ್ಮನ್ನು ಮಾತ್ರ ಅಲ್ಲ ನಮ್ಮ ಪರಿಸರವನ್ನು ಸ್ವಚ್ಛವಾಗಿ ಇರುವಂತಹ ಒಂದು ಅಭ್ಯಾಸ ನಾವು ಇಟ್ಕೊಂಡ್ರೆ ನಿಜವಾಗಿಯೂ ಎಲ್ಲ ಜಗೂ ಇಡೀ ಪ್ರಪಂಚವೇ ಸ್ವಚ್ಛ ಆಕ್ರಮಿಸ್ತದೆ ಸ್ವಚ್ಛ ಭಾರತಕ್ಕೆ ಒಂದು ನಿಜವಾದ ಒಂದು ಅರ್ಥ ಬರ್ತದೆ ಅಂತ ಹೇಳ್ತಾ ಎನಗಿಂತ ಕ್ಲಿಯರ್ ಶಿವಭಕ್ತರಿಗಿಂತ ಹಿರಿಯಲಿಲ್ಲ ಅಂತ ಹೇಳಿದ ಹಾಗೆ ನಾನೊಬ್ಬ ಅತ್ಯಂತ ಸಾಮಾನ್ಯ ಮಹಿಳೆ ಉಡುಪಿಯಲ್ಲಿ ದೋಸೆ ತೆಗೆದುಕೊಂಡು ಇಲ್ಲಿ ತಿಂದಕೊಂಡಿದ್ದವಳು ಅಂತವನ್ನ ಈ ಒಂದು ದೊಡ್ಡ ಮನದಲ್ಲಿ ನಿಮ್ಮ ಎದುರುಗಡೆ ನಿಂತು ಮಾತಾಡಲಿಕ್ಕೆ ಹೇಳಿದ್ದಾರೆ ಅಂತ ಅಂದ್ರೆ ಬಹುಶಃ ಶಿವಭಕ್ತರ ಅಂದ್ರೆ ನಮ್ಮೂರ ಕ್ಷೇತ್ರಪಾಲನಾಗಿರುವಂತಹ ಅನಂತೇಶ್ವರ ಚಂದ್ರೇಶ್ವರ ಹಾಗೂ ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ